ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವನದಲ್ಲಿ ಬಹಳಷ್ಟು ಸಾರಿ ನಮ್ಮ ಅಗತ್ಯತೆಗಳಿಗೋಸ್ಕರ, ನಮ್ಮ ಅವಶ್ಯಕತೆಗಳಿಗೋಸ್ಕರ ನಾವು ಬಹಳಷ್ಟು ಸಾರಿ ಚಿಂತಿಸ್ತೇವೆ, ಬಹಳಷ್ಟು ಸಾರಿ ಕೊರಗ್ತೇವೆ. ನಮ್ಮ ಜೀವನದಲ್ಲಿ ಏನಿಲ್ವಲ್ಲಪ್ಪ, ಎಷ್ಟೋ ಜನರಿಗೆ ಏನೆಲ್ಲ ಇದ್ದಾವೆ, ನಮಗೇನೂ ಇಲ್ವಲ್ಲ ಅಂಥೇಳಿ ಭಾಳಷ್ಟು ಸಾರಿ ನಾವು ಕೊರಗ್ತೇವೆ, ಭಾಳಷ್ಟು ಸಾರಿ ನಾವು ನೊಂದ್ಕೊಳ್ತೇವೆ, ಭಾಳಷ್ಟು ಸಾರಿ ನಾವು ಸಂಕಟ ಪಡ್ತೇವೆ, ಭಾಳಷ್ಟು ಸಾರಿ ನಾವು ನೊಂದುಕೊಂಡು ನಮ್ಮ ಆತ್ಮಿಕ ಜೀವಿತವನ್ನು ಕ್ರಮೇಣವಾಗಿ ತಣ್ಣಗೆ ಮಾಡ್ಕೊಳ್ಳಿಕ್ಕೆ ಹೊರಟು ಬಿಡ್ತೇವೆ. ಪ್ರಿಯ ದೇವ ಮಗುವೆ, ನಾವು ಇತರರಿಗಿರುವಂಥ ಸಂಗತಿಗಳಾಗಿರ್ಬೋದು ಅಥವಾ ನಮ್ಮ ಹತ್ರ ಇಲ್ಲದೆ ಇರುವಂಥ ಸಂಗತಿಗಳಾಗಿರ್ಬೋದು, ಎಲ್ಲ ಸಂಗತಿಗಳನ್ನ ನೋಡುವಾಗ ನಾವು ಭಾಳಷ್ಟು ಸಾರಿ ನೊಂದ್ಕೊಳ್ತೀವಿ, ಸರಿ. ಆದರೆ ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ, ದೇವರು ನಮ್ಮ ಜೀವನದಲ್ಲಿ ಏನಾದರೂ ಮಾಡ್ತಾನ? ಹೌದು, ನಮ್ಮ ತಾಯಿ ತಾಯಿಗಳು ನಮಗೇನು ಮಾಡಿಟ್ಟಿಲ್ಲ, ಹೌದು ನಮ್ಮ ಹತ್ರ ಏನೂ ಇಲ್ಲ, ಹೌದು ನಮಗೇನೂ ಮಾಡಲಿಕ್ಕೆ ಯಾರೂ ಇಲ್ಲ, ಹೌದು ನಮ್ಮ ಜೀವನದಲ್ಲಿ ಬೇಕಾದ ಸಂಗತಿಗಳಿಲ್ಲ, ಒಪ್ಕೊಳ್ತೇನೆ. ಆದರೆ ದೇವರು ಏನಾದರೂ ನಮ್ಮ ಜೀವನದಲ್ಲಿ ಮಾಡ್ತಾನ? ನಮ್ಮ ಜೀವಿತಕ್ಕೆ ಬೇಕಾದಂಥ ಅವಶ್ಯಕತೆಗಳನ್ನ, ಅಗತ್ಯತೆಗಳನ್ನ ದೇವರು ಪೂರೈಸ್ತಾನ? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಒಂದ್ಸಾರಿ ಹೀಗೆ ಅಬ್ರಹಾಮನಿಗೆ ಸಹ ಇದೇ ಯೋಚನೆ ಆಗ್ಬಿಟ್ಟಿತ್ತು, ನನ್ನ ಜೀವನದಲ್ಲಿ ಇದಿಲ್ವಲ್ಲ, ನನ್ನ ಜೀವನದಲ್ಲಿ ಮಗ ಇಲ್ವಲ್ಲ ಅಂಥೇಳಿ ಅಂದುಕೊಳ್ಳುತ್ತಿದ್ದಾಗ ದೇವರು ಅವನಿಗೆ ಅನೇಕ ಜನಾಂಗಗಳಿಗೆ ತಂದೆ ಆಗ್ತೀಯ ನೀನು ಅಂಥೇಳಿ ದೇವರು ವಾಗ್ದಾನ ಮಾಡ್ತಾರೆ. ನಮ್ಮ ಬೈಬಲನ್ನು ರೋಮ ಪತ್ರಿಕೆ 4ನೇ ಅಧ್ಯಾಯದ 17ನೇ ವಚನಕ್ಕೆ ತಿರುಗಿಸ್ಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವನಾಗಿದ್ದೇನೆ. ಈ ಸ್ಥಳದಲ್ಲಿ ನಾವು ನೋಡುವಾಗ ಪ್ರಿಯ ದೇವ ಮಗುವೆ, ದೇವರು ಹೇಳಿದಂಥ ವಾಗ್ದಾನ, ನೀನು ಅನೇಕ ಜನಾಂಗಗಳಿಗೆ ಪಿತೃವಾಗ್ತೀಯ ಅಥವಾ ತಂದೆ ಆಗ್ತೀಯ ಎಂಬುದಾಗಿ ಹೇಳಿದಾಗ ಅವನೇನ್ ಮಾಡಿದ್ನಂತೆ, ದೇವರು ಇಲ್ಲದ್ದನ್ನ ಇದ್ದ ಹಾಗೆ ಕರೆಯುವವನು, ಸತ್ತವನ್ನ ಬದುಕಿಸುವವನಾಗಿಯೂ ಇದ್ದಾನಂತೇಳಿ ಅಬ್ರಹಾಮನ್ ನಂಬಿದ್ನಂತೆ. ಹಾಗಾದ್ರೆ ಅಬ್ರಹಾಮನ್ ಏನಂತ ನಂಬಿದ? ದೇವರು ಇಲ್ಲದ್ದನ್ನ ಇದ್ದ ಹಾಗೆ ಕರೆಯುವ ದೇವರು ಅಂತೇಳಿ ನಂಬಿದ್ನಂತೆ. ಇದು ನಿಜನಾ? ನಿಜನ ಪ್ರಿಯ ದೇವ ಮಗುವೆ? ಏನು ಇಲ್ಲದೆ ಇರುವಂತ ಜೀವಿತದಲ್ಲಿ ಇದ್ದ ಹಾಗೆ ದೇವರು ಕರೀತಾರ? ಇದು ಸತ್ಯನ? ಇದು ನಾವು ನಂಬಬಹುದಾ? ಯಾಕಂತ ಹೇಳಿದ್ರೆ ನಾವು ನಮ್ಮ ಜೀವನದಲ್ಲಿ ಏನೂ ಇಲ್ಲದಿದ್ದಾಗ ನಮ್ಮ ಜೀವನದಲ್ಲಿ ಏನಾದರೂ ಬರ್ತದೆ, ದೇವರು ಆಶೀರ್ವಾದ ಮಾಡ್ತಾನೆ, ದೇವರು ನಮಗೆ ಕೊಡ್ತಾನೆ, ದೇವರು ನಮ್ಮ ನಡೆಸ್ತಾನೆ ಅನ್ನುವಂಥ ವಿಷಯಕ್ಕೆ ಬಂದಾಗ ನಾವು ಬಹಳಷ್ಟು ಸಾರಿ ಯೋಚನೆ ಮಾಡೋದೇನು ಗೊತ್ತಾ? ದೇವರು ಮಾಡ್ತಾನ, ದೇವರು ಕೊಡ್ತಾನ, ನಿಜವಾಗ್ಲೂ ಆಗ್ತದ, ಏನೂ ಇಲ್ದಿರುವಂಥ ನಮ್ಮ ಜೀವಿತದಲ್ಲಿ ದೇವರೆಲ್ಲವನ್ನ ಕೊಡ್ತಾನ ಅಂತೇಳಿ ನಾವು ಬಹಳಷ್ಟು ಸಾರಿ ಕಂಗಾಲಾಗ್ತೇವೆ. ಪ್ರಿಯ ದೇವ ಮಗುವೆ, ಯಾಕೆ ಇವತ್ತು ಅನೇಕ ಜನರು ಪ್ರವಾದನೆಗಳೆಂಬುದಾಗಿ ಹೇಳ್ತಾರೆ. ಪ್ರವಾದನೆಗಳು ಹೇಳಿದಾಗಲೇ ಅನೇಕ ಜನರಿಗೆ ಅನೇಕ ಕಾರ್ಯಗಳಾಗೋದಾದ್ರೆ ದೇವರು ಹೇಳಿದ್ದನ್ನ ನಂಬುವಾಗ ಆಗೋದಿಲ್ವಾ? 100% ಆಗ್ತದೆ. ಹಾಗಾದ್ರೆ ಅಬ್ರಹಾಮನು ನಂಬಿದ ದೇವರು ಇಲ್ಲದನ್ನ ಇದ್ದ ಹಾಗೆ ಕರೆಯುವವನೆಂಬುದಾಗಿ. ಹಾಗಾದ್ರೆ ಆತ ನಿಜವಾಗ್ಲೂ ಹಾಗೆ ಕರೀತಾನ? ನಿಮ್ಮ ಬೈಬಲನ್ನ ಆದಿಕಾಂಡ ಪುಸ್ತಕ 1ನೇ ಅಧ್ಯಾಯಕ್ಕೆ ತಿರುಗಿಸ್ರಿ. ಆದಿಕಾಂಡ ಪುಸ್ತಕ 1ನೇ ಅಧ್ಯಾಯ 1ನೇ ವಚನ ಹೀಗೆ ಹೇಳ್ತದೆ, ದೇವರು ಆದಿಯಲ್ಲಿ ದೇವರು ಅಂತೇಳಿ ಪ್ರಾರಂಭಿಸಿ 2ನೇ ವಚನ ಹೀಗೆ ಹೇಳ್ತದೆ, ಲೋಕ ಶೂನ್ಯವಾಗಿಯೂ ನಿರಾಕಾರವಾಗಿಯೂ ಇತ್ತು ಅಂತೇಳಿ ಬೈಬಲ್ ವಾಕ್ಯ ಮಾತಾಡ್ತದೆ. ಆದಿಕಾಂಡ 1ನೇ ಅಧ್ಯಾಯ 1ನೇ ವಚನ ಹೇಳ್ತದೆ ಏನಪ್ಪಾ ಅಂದ್ರೆ ಆದಿಯಲ್ಲಿ ಅಂತೇಳಿ. ಆದಿ ಅಂದ್ರೆ ಏನ್ ಗೊತ್ತಾ? ಜಾಗ್ರತೆ ಕೇಳಿಸ್ಕೊಳ್ರಿ. ಒಂದು ಸಮಯ ಅಥವಾ ಒಂದು ಕೆಲಸದ ಪ್ರಾರಂಭ ಎಂಬುದಾಗಿ. ಮತ್ತೆ ನಾನು ನಿಮ್ಗೆ ರಿಪೀಟ್ ಮಾಡ್ತೇನೆ. ಆದಿ ಅಂದ್ರೆ ಆ ಪದದ ಅರ್ಥ ಏನಪ್ಪಾ ಅಂದ್ರೆ ಒಂದು ಸಮಯ, ಒಂದು ಕೆಲಸದ ಪ್ರಾರಂಭ ಎಂಬುದಾಗಿ. ಹಾಗಾದ್ರೆ ದೇವರು ಪ್ರಾರಂಭಿಸಿದಂತ ಕಾರ್ಯ ಏನಾಗಿತ್ತು, ಎಂಥ ಸಮಯ ಆಗಿತ್ತು? 2ನೇ ವಚನ, ಶೂನ್ಯ ಮತ್ತು ಬರಿದಾಗಿದ್ದಾಗ. ನೋಡ್ರಿ, ಶೂನ್ಯವಾಗಿದ್ದಾಗ, ನಿರಾಕಾರವಾಗಿದ್ದಾಗ, ಪ್ರಿಯ ದೇವ ಮಗುವೆ, ಲೋಕ ಶೂನ್ಯವಾಗಿದ್ದಾಗ ದೇವರೇನ್ ಮಾಡ್ದ? ಎಲ್ಲವನ್ನೂ ಇದ್ದ ಹಾಗೆ ಕರೆದ. ಬೆಳಕಿರ್ಲಿಲ್ಲ, ಬೆಳಕು ಬಾ ಅಂತ ಹೇಳ್ದ. ಆತನು ಭೂಮಿಯನ್ನ ಕರೆದ, ಆತನು ಭೂಮಿ ಮತ್ತು ಸಮುದ್ರವನ್ನು ವಿಭಾಗ ಮಾಡ್ದ, ಆತನು ಭೂಮಿಯಿಂದ ಮೇಲೆ ನೀರನ್ನ ವಿಭಾಗ ಮಾಡ್ದ, ಆತನು ಭೂಮಿಯಿಂದ ಎಲ್ಲ ಸಸ್ಯ ಜೀವಿಗಳನ್ನ ಅಥವಾ ಪಲ್ಯ ಮರಗಳನ್ನ ಆತನು ಕರೆದ, ಆತನು ಆಕಾಶದಲ್ಲಿರುವಂಥ ಎಲ್ಲ ಬೆಳಕುಗಳನ್ನ ಆತನು ಕರೆದ, ಆತನು ಎಲ್ಲ ಅಡವಿಯ ಮೃಗಗಳನ್ನ ಮತ್ತು ಆಕಾಶದ ಪಕ್ಷಿಗಳನ್ನ ಮತ್ತು ಜಲ ಜಂತುಗಳನ್ನ ಆತನು ಕರೆದ. ಮಾನವನ್ನ ಬಿಟ್ಟು, ಮಾನವನೊಬ್ಬನನ್ನ ಬಿಟ್ಟು ಆತನ ಎಲ್ಲವನ್ನೂ ಕರೆದ. ಕರೆದಾಗ ಅಲ್ಲಿ ಏನೂ ಇರಲಿಲ್ಲ, ಅಲ್ಲಿ ಶೂನ್ಯ ಇತ್ತು. ಶೂನ್ಯದಿಂದ ಆತನು ಪ್ರಾರಂಭಿಸುವವನಾಗಿದ್ದಾನೆ. ಶೂನ್ಯವಾಗಿದ್ದಂಥ ಈ ಲೋಕವನ್ನ ಸಮಸ್ತವುಗಳಿಂದ ತುಂಬಿಸಿದ್ದು ದೇವರಾಗಿದ್ದಾನೆ. ಹಾಗಾದ್ರೆ ದೇವರ ಪ್ರಾರಂಭ ಯಾವಾಗ್ಲೂ ಎಲ್ಲಿಂದ ಇರ್ತದೆ ಅಂದ್ರೆ ಇಲ್ಲದೆ ಇರುವಂತ ಸ್ಥಳದಿಂದ ಇರ್ತದೆ. ಹಾಗಾದ್ರೆ ನೀನು ಬಹಳ ಸಾರಿ ಅಂದ್ಕೊಂಡಿದ್ಯಾ ನನ್ನ ಜೀವನದಲ್ಲಿ ಇಲ್ಲ ಅಂತೇಳಿ, ಹಾಗಾದ್ರೆ ನಿನ್ನ ಜೀವನದಲ್ಲಿ ದೇವರು ಅಲ್ಲಿ ಪ್ರಾರಂಭಿಸ್ತಾನೆ.
ನಾವು ಬಹಳಷ್ಟು ಸಾರಿ ಅಂದ್ಕೊಳ್ತೇವೆ, ನಮ್ಮ ಹತ್ರ ಏನೂ ಇಲ್ಲ, ನಮ್ಮ ಹತ್ರ ಏನೂ ಇಲ್ಲ ಎಂಬುದಾಗಿ. ಪ್ರಿಯ ದೇವ ಮಗುವೇ, ಈ ಲೋಕವನ್ನೇ ದೇವರು ಏನೂ ಇಲ್ಲದೆ ಇರುವಂತ ಸಂಗತಿಯಿಂದ ಏನು ಇಲ್ಲದೆ ಇರುವಾಗಲೇ ದೇವರು ಎಲ್ಲವನ್ನೂ ಇರುವ ಹಾಗೆ ಮಾಡಿ ಆತನು ನಮ್ಮ ಕೈ ಕೊಟ್ಟ ಮೇಲೆ, ಇವೆಲ್ಲವುಗಳು ಇದ್ದ ಮೇಲೆ ನಮ್ಮ ಜೀವನದಲ್ಲಿ ಏನೂ ಇಲ್ಲದೆ ಇದ್ದಾಗ ಆತನು ಎಲ್ಲವನ್ನೂ ಮಾಡೋದಿಲ್ವಾ? ಪ್ರಿಯ ದೇವ ಮಗುವೇ, ನೀನ್ ಅಂದ್ಕೊಳ್ತಾ ಇದ್ಯಾ, ದೇವರೇ ನನಗಿದು ಇಲ್ಲ, ದೇವರೇ ನನಗೆ ಅದು ಇಲ್ಲ, ದೇವರೇ ನನಗೆ ಇದು ಇಲ್ಲ ಅಂತೇಳಿ ನಾವು ಸಂದೇಹ ಪಡ್ತೇವೆ, ನಾವು ದೇವರ ಮುಂದೆ ಗುನುಗುಡ್ತೇವೆ, ನಾವು ನಮ್ಮ ಅಗತ್ಯತೆಗಳನ್ನ ಅವಶ್ಯಕತೆಗಳನ್ನ ಪೂರೈಸ್ಕೊಳ್ಳಿಕ್ಕೆ ಎಲ್ಲೆಲ್ಲೋ ಹೋಗ್ತೇವೆ. ಆದ್ರೆ ದೇವ್ರು ಹೇಳ್ತಾನೆ, ಪ್ರಿಯ ದೇವ ಮಗುವೇ, ದೇವರು ಹೇಳ್ತಾನೆ, ನಿನ್ನ ಶೂನ್ಯದಲ್ಲಿಯೇ ಆತನ ಪ್ರಾರಂಭವಾಗ್ತದೆ ಎಂಬುದಾಗಿ. ನಿನ್ನ ಶೂನ್ಯತೆಯಲ್ಲಿಯೇ, ನಿನ್ನ ಜೀವನದಲ್ಲಿರುವಂಥ ಎಲ್ಲ ಶೂನ್ಯತೆಯಲ್ಲಿಯೇ ದೇವರ ಪ್ರಾರಂಭ, ದೇವರ ಕಾರ್ಯಗಳ ಪ್ರಾರಂಭ ಆಗ್ತದೆ ಎಂಬುದಾಗಿ ದೇವರು ಹೇಳ್ತಾನೆ. ನಾನು ಹೇಳೋದು ಕೇಳಿಸ್ಕೊ, ನಾನು ಹೇಳ್ತಾ ಇರೋದು ಯಾವುದೋ ಒಬ್ಬ ಮನುಷ್ಯ ನಿನ್ನ ಜೀವನದಲ್ಲಿ ಪ್ರಾರಂಭ ಮಾಡ್ತಾನಂತ ಹೇಳಲ್ಲ, ಯಾವುದೋ ಹಣ ನಿನ್ನ ಜೀವನದಲ್ಲಿ ಪ್ರಾರಂಭ ಮಾಡ್ತಾ ಅಂತ ಹೇಳಲ್ಲ, ಯಾವುದೋ ಒಬ್ಬ ಸೇವಕ ನಿನ್ನ ಜೀವನದಲ್ಲಿ ಪ್ರಾರಂಭ ಮಾಡ್ತಾನಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು, ನಾನು ನಂಬಿರುವಂತ ದೇವರು ನಿನ್ನ ಜೀವನದಲ್ಲಿ ಪ್ರಾರಂಭ ಮಾಡ್ತಾನೆ. ನಾನು ಹೇಳ್ತಾ ಇರುವುದು, ನಾನು ನಂಬಿರುವಂತ ದೇವರು ನಿನ್ನ ಜೀವನದಲ್ಲಿ ಪ್ರಾರಂಭ ಮಾಡ್ತಾನೆ. ಜಾಗ್ರತೆ ಕೇಳಿಸ್ಕೋ, ನಿನ್ನ ಜೀವನ ಶೂನ್ಯದಲ್ಲಿಯೂ, ನಿನ್ನ ಜೀವನ ಬರಿದಾಗಿಯೂ, ನಿನ್ನ ಜೀವನ ಕತ್ತಲಲ್ಲಿಯೂ ಇರೋದಾದ್ರೆ ದೇವರ ಶೂನ್ಯವಾದ ಸ್ಥಳದಿಂದಲೇ ದೇವರ ಕಾರ್ಯಗಳು ಪ್ರಾರಂಭವಾಗ್ತವೆ. ಪ್ರಿಯ ದೇವ ಮಗುವೇ, ದೇವರು ಏನು ಬೇಕಾದರೂ ಮಾಡಬಲ್ಲ. ನಾನು ಮಾತಾಡುವಂತ ವಿಷಯ ಕೆರಸ್ಮಾಟಿಕ್ ತರ ಇರಬಹುದು, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ ಯಾವುದೋ ಒಂದು ಹೈಪರ್ ಆಗಿ ಮಾತಾಡೋ ರೀತಿಯಲ್ಲಿ ಇರ್ಬೋದು. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ, ನಾನು ಹೈಪರ್ ಆಗಿ ಮಾತಾಡಿದ್ರು ಸಹ, ಬಹಳ ಹೈಪ್ ಮಾಡಿ ಮಾತಾಡಿದ್ರು ಸಹ, ನಾನು ಕೆರಸ್ಮೆಟಿಕ್ ತರ ಮಾತಾಡಿದ್ರು ಸಹ, ನಾನು ಹೇಳ್ತಿರೋ ವಿಷಯ ಒಂದೇ. ಅದೇನಪ್ಪ ಅಂದ್ರೆ, ನಿನ್ನ ದೇವರು ನಿನ್ನ ಶೂನ್ಯವಾದ ಜೀವಿತದಲ್ಲಿಯೇ ಆತನು ತನ್ನ ಕಾರ್ಯಗಳನ್ನ ಪ್ರಾರಂಭಿಸ್ತಾನೆ. ಶೂನ್ಯವಾದ ಸ್ಥಳದಲ್ಲಿಯೇ ಆತನು, ಬರಿದಾದ ಸ್ಥಳದಲ್ಲಿಯೇ, ಖಾಲಿಯಾದ ಸ್ಥಳದಲ್ಲಿಯೇ ಆತನು ಪ್ರಾರಂಭಿಸುವವನಾಗಿದ್ದಾನೆ. ನಿನ್ನ ಜೀವಿತವನ್ನ ಪ್ರಾರಂಭಿಸ್ತಾನೆ. ದೇವರ ಕಡೆ ನೋಡು, ಯಾರ ಕಡೆ ನೋಡ್ಬೇಡ. ಯಾರು ಏನ್ ಬೇಕಾದ್ರೂ ಅನ್ಕೊಂಡು ಹೋಗ್ಲಿ, ಯಾರು ಏನ್ ಬೇಕಾದ್ರೂ ಮಾಡ್ಲಿ. ನಾ ಹೇಳ ಕೇಳಿಸ್ಕೋ, ದೇವರನ್ನ ನೋಡು. ದೇವರನ್ನ ನೋಡುವಾಗ ಮಾತ್ರ ನೀನು ದೇವರ ಕಾರ್ಯಗಳನ್ನು ಅನುಭವಿಸ್ಲಿಕ್ಕೆ ಸಾಧ್ಯ. ದೇವರ ಶಕ್ತಿಯನ್ನ, ದೇವರ ಬಲವನ್ನ ನೀನು ಅನುಭವಿಸ್ಲಿಕ್ಕೆ ಸಾಧ್ಯ. ಪ್ರಿಯ ದೇವ ಮಗುವೇ, ನಿನ್ನ ಶೂನ್ಯತೆಯನ್ನು ನೋಡಿ, ನಿನ್ನ ಬರಿದಾದ ಜೀವಿತವನ್ನು ನೋಡಿ, ನಿನ್ನ ಕತ್ತಲೆಯ ಜೀವಿತವನ್ನು ನೋಡಿ ಸಂದೇಹ ಪಡಬೇಡ. ಇಲ್ಲ, ಮುಗಿದೋಯ್ತು ನನ್ನ ಜೀವಿತ ಅಂತೇಳಿ ನಿನ್ನ ಎಲ್ಲಾ ಸಂಗತಿಗಳನ್ನ ನೋಡಿ ನೀನು ಗುನ್ಗುಟ್ಬೇಡ. ಇಲ್ಲ, ನನಗೆ ಆಗೋಲ್ಲ ಅಂತೇಳಿ ನೀನು ಇನ್ನೆಂದಿಗೂ ಸಹ ನನ್ನ ಜೀವನದಲ್ಲಿ ನಾನು ಎದ್ದೇಳಕ್ ಆಗಲ್ಲ ಅನ್ನುವಂಥ ಸಂದೇಹಕ್ಕೆ ಜಾರಿ ಹೋಗ್ಬೇಡ. ದೇವರು ನಿನ್ನ ಜೀವನದಲ್ಲಿ ಪ್ರಾರಂಭಿಸ್ತಾನೆ. ನಿನಗೆ ಯಾರು ಇಲ್ಲದೆ ಇರಬಹುದು, ನಿನಗೆ ದೇವರಿದ್ದಾನೆ.
ಯಾರು ಇಲ್ಲದೆ ಇರಬಹುದು, ನಿನಗೆ ದೇವರಿದ್ದಾನೆ. ದೇವರು ನಿನ್ನ ಜೀವನವನ್ನ ಪ್ರಾರಂಭಿಸ್ತಾನೆ. ಅಂತ್ಯಗೊಂಡ ನಿನ್ನ ಜೀವಿತವನ್ನ ಪ್ರಾರಂಭಿಸ್ತಾನೆ. ಮುಗಿದು ಹೋದ ನಿನ್ನ ಅಧ್ಯಾಯವನ್ನ ಆತನು ಹೊಸ ಅಧ್ಯಾಯವನ್ನ ಪ್ರಾರಂಭಿಸ್ತಾನೆ. ನಿನ್ನ ಜೀವಿತದಲ್ಲಿ ಅಂತ್ಯ ಎಂಬುದು ಕಾಡ್ತಾ ಇದ್ರೆ ಪ್ರಾರಂಭ ಅನ್ನೋದು ಆತನು ಮಾಡ್ತಾನೆ. ನಿನ್ನ ಜೀವನದಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿದ್ರೆ ಆತನು ಬಾಗಿಲುಗಳನ್ನ ತೆರೀತಾನೆ. ಪ್ರಿಯ ದೇವ ಮಗುವೇ, ನನ್ನ ಮಾತನ್ನ ಕೇಳಿಸ್ಕೋ, ದೇವರನ್ನ ನಂಬು, ದೇವರನ್ನ ನಂಬು. ಎಂಥದ್ದೇ ಸನ್ನಿವೇಶ ಸಂದರ್ಭಗಳು ಏನೇ ಆಗಿರ್ಲಿ, ಎಂಥ ಪರಿಸ್ಥಿತಿ ನಿನಗಿರ್ಲಿ, ದೇವರನ್ನ ನಂಬು. ದೇವರು ನಿನ್ನ ಜೀವನದಲ್ಲಿ ಅತಿಶಯವಾದ ಕಾರ್ಯಗಳನ್ನ ಮಾಡ್ತಾನೆ. ಇದನ್ನ ನೀನು, ನಿನ್ನ ಮನೆ, ನಿನ್ನ ಸಂತತಿ, ನಿನ್ನ ವಂಶ ವಂಶ ಎಂದೆಂದಿಗೂ ಮರಿಲೇಬೇಡ್ರಿ. ದೇವರು ನಿಮ್ಮನ್ನ ಹಾಗೇ ಮಾಡುವವನಾಗಿದ್ದಾನೆ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ದೇವರೇ, ಯಾರೆಲ್ಲ ನಿನ್ನ ಮಕ್ಕಳು ಶೂನ್ಯತೆಯಲ್ಲಿದ್ದಾರೋ, ಯಾರು ನಿನ್ನ ಮಕ್ಕಳು ಏನೂ ಇಲ್ಲದೆ ಇದ್ದಾರೋ, ಯಾರು ನಿನ್ನ ಮಕ್ಕಳು ದಿಕ್ಕಿಲ್ಲದವರಾಗಿದ್ದಾರೋ, ಯಾರು ನಿನ್ನ ಮಕ್ಕಳು ಅನಾಥರಾಗಿದ್ದಾರೋ, ಯಾರು ನಿನ್ನ ಮಕ್ಕಳು ಕೈಬಿಡಲ್ಪಟ್ಟಿದ್ದಾರೋ, ಎಲ್ಲರಿಂದ ನಿಂದೆ ಅಪಮಾನಕ್ಕೆ ಗುರಿಯಾಗಿದ್ದಾರೋ, ಆ ನಿನ್ನ ಮಕ್ಕಳನ್ನ ಸಂಧಿಸು ದೇವರೇ. ಅವರ ಜೀವನದಲ್ಲಿ ಎಲ್ಲ ಶೂನ್ಯತೆಗಳು ಮುತ್ತಿಕೊಂಡಾಗ ನಿನ್ನ ಪ್ರಾರಂಭಗಳು ಪ್ರಾರಂಭವಾಗ್ಲಿ ದೇವರೇ. ನಿನ್ನ ಕಾರ್ಯಗಳು ಪ್ರಾರಂಭವಾಗ್ಲಪ್ಪ. ನಿನ್ನ ಆಶೀರ್ವಾದಗಳು ಪ್ರಾರಂಭವಾಗ್ಲಿ ದೇವರೇ. ನಿನ್ನ ಅಭಿವೃದ್ಧಿಗಳು ಪ್ರಾರಂಭವಾಗ್ಲಪ್ಪ. ನಿನ್ನ ಮಕ್ಕಳು ನಿನ್ನನ್ನೇ ಹಿಡ್ಕೊಂಡು, ನಿನ್ನನ್ನೇ ಪ್ರೀತಿಸಿ, ನಿನ್ನನ್ನೇ ನಿನ್ನನ್ನೇ ಹಿಂಬಾಲಿಸುವಂತೆ, ನಿನ್ನ ಚಿತ್ತವನ್ನೇ ಮಾಡುವಂತೆ ನಿನ್ನ ಮಕ್ಕಳ ಜೀವಿತದಲ್ಲಿರುವಂತೆ ಎಲ್ಲ ಶೂನ್ಯತೆಯನ್ನು ತೆಗೆದುಹಾಕಿ ನಿನ್ನ ಶ್ರೇಷ್ಠ ಸಮೃದ್ಧಿಯಿಂದ ತುಂಬಿಸು ಕರ್ತನೆ. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.